ಬೆಂಗಳೂರಿನಲ್ಲಿ ಮಳೆಗೆ ಹಲವು ಕಡೆ ಭಾರಿ ಅವಾಂತರ ಆಗಿದೆ. ರಾಜಾಜಿನಗರಲ್ಲಿ ಮಳೆಗೆ ಬೃಹತ್ ಮರ ನೆಲ ಕಚ್ಚಿದೆ. ಮರ ಬಿದ್ದ ರಭಸಕ್ಕೆ ಕಾರು, ಬೈಕ್ಗಳು ಸಂಪೂರ್ಣ ಜಖಮಾಗಿದೆ. ಸ್ಕಾರ್ಪಿಯೋ, ಸ್ವಿಫ್ಟ್ ಮೇಲೆ ಬೃಹತ್ ಮರ ಬಿದ್ದಿದೆ. ಘಟನಾ ಸ್ಥಳಕ್ಕೆ BBMP, ಬೆಸ್ಕಾಂ ಸಿಬ್ಬಂದಿ ಭೇಟಿ ನೀಡಿದ್ದಾರೆ. ಮರ ತೆರವಿಗೆ ಹರಸಾಹಸ ಪಡ್ತಿದ್ದಾರೆ ಸಿಬ್ಬಂದಿ. ಬೆಂಗಳೂರಿನಲ್ಲಿ ಸುರಿದಂತ ಮಳೆ, ರಾಜಾಜಿನಗರದಲ್ಲಿ ಬೃಹತ್ ಮರ ಬಿದ್ದಿದೆ. ಮರದ ಕೆಳಗಡೆ ಒಂದು ಬೈಕ್ ಇತ್ತು, ಸ್ಕಾರ್ಪಿಯೋ ಕಾರ್ ಇತ್ತು, ಸಂಪೂರ್ಣ ಜಖಮಾಗಿದೆ. ಬೈಕು ಮತ್ತು ಕಾರ್. ಬೆಂಗಳೂರಿನಲ್ಲಿ ಸುರಿದಂತ ಒಂದೇ ಒಂದು ಮಳೆಗೆ ಇಡೀ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಸರ್ಜಾಪುರ ರೋಡ್ ಮೊದಲ ದೃಶ್ಯದಲ್ಲಿ ರಸ್ತೆ ತುಂಬಾ ನೀರು ತುಂಬಿಕೊಂಡಿದೆ. ಸಣ್ಣ ಮಳೆ ಬಂದ್ರೂ ಸಹ ಆ ಮಳೆ ನೀರು ಹರಿದೋಗೋದಕ್ಕೂ ಜಾಗ ಇಲ್ಲ. ರಾಜಕಾಲುವೆ ಒತ್ತುವರಿ ಪ್ರತಿ ಮಳೆಗಾಲದಲ್ಲೂ ಅಬ್ಬರಿಸುತ್ತೆ. ರಾಜಕಾಲುವೆ ಒತ್ತುವರಿಯಾಗಿದೆ, ಅದನ್ನ ತೆರವು ಮಾಡ್ತೀವಿ ಅಂತ ಜೆಸಿಬಿಗಳನ್ನ ತಂದು ನಿಲ್ಲಿಸ್ತಾರೆ. ಒಂದು ದಿನ ಜೆಸಿಬಿ ಸದ್ದು ಕೇಳಿಸುತ್ತೆ, ಮಾರನೇ ದಿನ ತಣ್ಣಗಾಗುತ್ತೆ.
ಬೃಹತ್ ಗಾತ್ರದ ಮರ ಬಿದ್ದಿರ್ತಕ್ಕಂಥದ್ದು. ಅಂದ್ರೆ ಒಂದು ಸಣ್ಣ ಗಾತ್ರದ ಒಂದು ಮಳೆಗೆ ಇಲ್ಲಿ ಬೃಹತ್ ಗಾತ್ರದ ಒಂದು ಮರ ಬಿದ್ದಿರ್ತಕ್ಕಂಥ. ಸದ್ಯ ನೀವು ನೋಡ್ಬೋದು, ನಾನು ಇವಾಗ ಅದೇ ಸ್ಥಳದಲ್ಲಿ ಇದ್ದೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಒಂದು ಎರಡು ಕಾರ್ಗಳು ಕೂಡ ಇಲ್ಲಿ ಜಖಮ್ ಆಗಿರ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಒಂದು ಸ್ವಿಫ್ಟ್ ಕಾರು ಕೂಡ ಇಲ್ಲಿ ಸ್ವಿಫ್ಟ್ ಕಾರಿನ ಮೇಲೆ ಇಲ್ಲಿ ಮರ ಬಿದ್ದಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಆ ಕಡೆ ಕೂಡ ಒಂದು ಆಟೋ ಕೂಡ ಇಲ್ಲಿ ಜಖಮ್ ಆಗಿರ್ತಕ್ಕಂಥದ್ದು. ಆಮೇಲೆ ಈ ಮರದ ಕೆಳಗಡೆ ಕೂಡ ಒಂದು ಸಾಕಷ್ಟು ಒಂದು ಹತ್ತರಿಂದ ಹನ್ನೆರಡು ಬೈಕ್ಗಳು ಸಿಲುಕಾಕಿರ್ತಕ್ಕಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ. ಈ ಕಡೆ ಸದ್ಯ ಅಲ್ಲಿ ಕೆಲಸವೂ ಕೂಡ ಇಲ್ಲಿ ನಡೀತಾ ಇದೆ. ಅಂದ್ರೆ ಒಂದು ಕಳೆದ ಒಂದು ಅರ್ಧ ಗಂಟೆ ಹಿಂದೆ ಇಲ್ಲಿ ಈ ಮರ ಬಿದ್ದಿರ್ತಕ್ಕಂಥದ್ದು. ಈಗ ಕಂಪ್ಲೀಟ್ ಆಗಿ ಅಂದ್ರೆ ಇಲ್ಲಿ ಬೆಸ್ಕಾಂ ಅವರಿಂದ ಕೂಡ ಇಲ್ಲಿ ಕೆಲಸ ಕಾರ್ಯಗಳು ಕೂಡ ಇಲ್ಲಿ ನಡೀತಾ ಇವೆ. ಆಮೇಲೆ ಈ ಕಡೆ ಗಮನಿಸೋದಾದ್ರೆ ಈ ಕಡೆ ಕೂಡ ಒಂದು ಸ್ಕಾರ್ಪಿಯೋ ಕಾರು ಇಲ್ಲಿ ಜಖಮ್ ಆಗಿರ್ತಕ್ಕಂಥದ್ದು. ಅಂದ್ರೆ ಬೃಹತ್ ಗಾತ್ರದ ಮರ ಅಂದ್ರೆ ಬುಡ ಸಮೇತ ಇಲ್ಲಿ ಕಿತ್ತು ಬಂದಿರತಕ್ಕಂಥದ್ದು. ಈ ಕಡೆ ಕೂಡ ಗಮನಿಸ್ತಾ ಹೋಗ್ಬೋದು. ಸದ್ಯ ಇಲ್ಲಿ ಎಲ್ಲವೂ ಕೂಡ ಇಲ್ಲಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಇಲ್ಲಿ ಒಬ್ರು ಪ್ರತ್ಯಕ್ಷ ಇದ್ದಾರೆ, ಅವ್ರನ್ನೂ ಕೂಡ ಒಂದು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಏನ್ ಘಟನೆ ಆಯ್ತು, ಎಷ್ಟು ಗಂಟೆಗೆ ಆಯ್ತು ಇದೆಲ್ಲ?
ಇದು ಸುಮಾರು ಒಂದೂವರೆ ಗಂಟೆ ಆಯಿತು. ನಾನು ಬಂದೆ, ಜಸ್ಟ್ ಮಿಸ್ ಅಷ್ಟೇ ನಮ್ಮ ಆಟೋ. ಬಂದೆ, ಮರ ನೊರ್ರಂತಷ್ಟೇ. ಲೈಟ್ ಕಂಬ ಉದುರುತ್ತು ಕೆಳಗಡೆ, ಲೈಟ್ ಕಂಬ ಕೆಳಗಡೆ ಬೀಳ್ತು, ಲೈಟ್ ಉರಿತಾ ಐತೆ. ನಾನು ರಿವರ್ಸ್ ಹಂಗೆ ಹೋಗಿ ವಾಪಸ್ ಹೋದೆ. ತಿರ್ಗಾ ಆಮೇಲೆ ಬಂದು ನಿಮಗೆ ಇನ್ಫಾರ್ಮೇಷನ್ ಮಾಡಿದೆ. ಹೆಂಗಾಯಿತು ಅಂದರೆ ಹೇಳೋಕ್ಕೆ ಆಗಲ್ಲ. ಮಳೆನೂ ಅಂಥ ಜೋರಿಲ್ಲ, ಮರ ಏನಾಗಿದೆ ಒಣಗಿರ್ತದೆ, ಅಂಥವನ್ನ ಕಡ್ದಾಕ್ಬೇಕು. ಇವರು ಮರ ಒಣಗಿರೋದನ್ನ ಕಡ್ದಾಕಲ್ಲ, ಹಸಿ ಮರ ಕಡೀತಾರೆ ಜನ. ಅದು ಇದಕ್ಕೆ ಸಾಕ್ಷಿ ಆಯಿತು.
ಸರ್, ಇಲ್ಲಿ ಯಾರಿಗಾದ್ರೂ ಯಾರ ಮೇಲಾದ್ರೂ ಮರ ಬಿದ್ದಿರೋದಾಗಿದೆ ಸರ್?
ಮೂರು ಗಾಡಿಗಳು, ಕಾರ್ಗಳು ಏಟಾಗಿದೆ, ಬೈಕ್ ಏಟಾಗಿದೆ, ಮೂರು ಗಾ ಮೂರು ಕಾರು ಏಟಾಗಿದೆ ಅಷ್ಟೇ. ಜನಗಳಿಗೆ ಯಾರಿಗೇನು ಏಟಾಗಲಿಲ್ಲ. ಒಂದು ಆಟೋಗೆ ಲಗೇಜ್ ಗಾಡಿಗೆ ಏಟಾಗಿದೆ, ಎರಡು ಗಾಡಿ ಕಾರ್ಗೆ ಏಟಾಗಿದೆ. ಅವರು ನೆನ್ನೆ ಇಲ್ಲಿ ನಿಲ್ಲಿಸೋದವರು ಇನ್ನೂ ಬಂದಿಲ್ಲ. ಅವರು ಬೇರೆ ಕಡೆ ಹಾಕ್ಬೋ ಹಾಕೋಣ ಅಂತ ಹೇಳಿದ್ರಂತೆ, ಆದ್ರೂ ಅವರು ಅಲ್ಲೇ ನಿಲ್ಲಿಸು ಅಂತ ಹೇಳವ್ರೆ. ಅದು ನೋಡಿ ಹಿಂಗಾಗಿದೆ, ಭಾರಿ ಇದಾಯಿತು, ಪ್ರಾಬ್ಲಮ್ ಆಯಿತು.
ಸೊ ಕೇಳಿದ್ರಲ್ಲ, ಏನಂತಂದ್ರೆ ಇಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.